ಪರಿಷತ್ನಲ್ಲಿ ಅಶ್ಲೀಲ ಪದ ಬಳಕೆಯಿಂದಾಗಿ ಅರೆಸ್ಟ್ ಆಗಿದ್ದ ಸಿಟಿ ರವಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಹೈಕೋರ್ಟ್ನಲ್ಲಿ ತಮ್ಮ ವಿರುದ್ಧದ ಕೇಸ್ ರದ್ದತಿಗೆ ಸಲ್ಲಿಕೆ ಆಗಿದ್ದ ಅರ್ಜಿ ವಜಾಗೆ ಮನವಿ ಮಾಡಲಾಗಿತ್ತು. ಈ ವಿಚಾರದಲ್ಲಿ ಸಿಟಿ ರವಿಗೆ ಬಿಗ್ ರಿಲೀಫ್ ನೀಡಿದ ಕೋರ್ಟ್ ಅವರು ಎಲ್ಲಿದ್ದಾರೋ ಅಲ್ಲಿಂದಲೇ ರಿಲೀಸ್ ಮಾಡಬೇಕು ಅಂತ ಆದೇಶ ನೀಡಿತು. ಇದರಿಂದಾಗಿ ಬೆಳಗಾವಿಯಿಂದ ಬೆಂಗಳೂರಿಗೆ ಬರುವ ಮಾರ್ಗದಲ್ಲಿ ಚಿತ್ರದುರ್ಗದ ಹಿರಿಯೂರಿನ ಐಮಂಗಲ ಟೋಲ್ ಬಳಿ ಬಿಜೆಪಿ ಕಾರ್ಯಕರ್ತರು ಜಮಾಯಿಸಿ ಜೈಕಾರ ಕೂಗಿ ಹಾರ ಹಾಕಿದ್ರು. ಈ ವೇಳೆ ಕಾರ್ನಲ್ಲಿಯೇ ನಿಂತು ಕಾರ್ಯಕರ್ತರಿಗೆ ಸಿ.ಟಿ ರವಿ ಧನ್ಯವಾದ ಹೇಳಿದ್ರು.
ಹೃದಯಪೂರ್ವಕವಾಗಿರೋ ಧನ್ಯವಾದಗಳು. ನೀವೆಲ್ಲ ಅಖಂಡವಾಗಿರೋ ಪ್ರೀತಿ ತೋರಿಸಿದ್ರಿ. ನಿಮ್ಮ ಪ್ರೀತಿಗೆ, ನಿಮ್ಮ ಕಷ್ಟ ಕಾಲಕ್ಕೆ ನಿಮ್ಮ ಜೊತೆಗಿದ್ದು ಋಣ ತೀರಿಸ್ತೀನಿ. ಹೃದಯಪೂರ್ವಕವಾಗಿರೋ ಧನ್ಯವಾದಗಳು. ನೀವೆಲ್ಲ ಅಖಂಡವಾಗಿರೋ ಪ್ರೀತಿ ತೋರಿಸಿದ್ರಿ. ನಿಮ್ಮ ಪ್ರೀತಿಗೆ, ನಿಮ್ಮ ಕಷ್ಟ ಕಾಲಕ್ಕೆ ನಿಮ್ಮ ಜೊತೆಗಿದ್ದು ಋಣ ತೀರಿಸ್ತೀನಿ.
ಸಿ.ಟಿ ರವಿ ಬಂಧನ ವಿಚಾರವಾಗಿ ಪೊಲೀಸರ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ನನ್ನನ್ನ ವಿರೋಧ ಪಕ್ಷದ ನಾಯಕ ಅಂತಾನೂ ನೋಡಿಲ್ಲ, ನನ್ನ ಬಟ್ಟೆ ಕೂಡ ಹರಿದಿದ್ದಾರೆ. ಪೊಲೀಸರು ತೀರಾ ಅಮಾನುಷವಾಗಿ ವರ್ತನೆ ಮಾಡಿದ್ದಾರೆ, ಜನಪ್ರತಿನಿಧಿ ಮೇಲೆಯೇ ಗೂಂಡಾಗಳಂತೆ ವರ್ತನೆ ಮಾಡಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ರು. ಹಿಂದೆ ಲಾಲೂ ಪ್ರಸಾದ್ ವಂಶಾವಳಿ ಹಾಗೆ ಬಿಹಾರ ಮಾದರಿಯಲ್ಲಿ ಗೂಂಡಾಗಿರಿ ಮಾಡಿದ್ದಾರೆ. ಇದು ಕಾಂಗ್ರೆಸ್ ಸರ್ಕಾರಕ್ಕೆ ಕಪ್ಪು ಚುಕ್ಕೆ. ಇನ್ನೆರಡು ವರ್ಷದಲ್ಲಿ ಸರ್ಕಾರ ಬದಲಾಗುತ್ತೆ, ಆಗ ರೊಟ್ಟಿ ತಿರುವಿ ಹಾಕಿದ ಹಾಗೆ ಅವರಿಗೆ ರಿಪೀಟ್ ಆಗುತ್ತೆ, ನೋಡ್ತಾ ಇರಿ ಅಂತ ಕಾಂಗ್ರೆಸ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಹಿಂದೆ ಲಾಲೂ ಪ್ರಸಾದ್ ಅಂತ ಒಬ್ರು ಇದು ಕದೀಮರು ಇದ್ರು, ಅದೇ ಸೇಮ್ ಅವ್ರದ ಅದೇ ವಂಶಾವಳಿ ಈಗ ಇಲ್ಲಿ ಬಿಹಾರ್ ಮಾದರಿಯಲ್ಲಿ ಗೂಂಡಾಗಿರಿಯನ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಇದ್ರು, ಇಷ್ಟೆಲ್ಲ ಪ್ರಜಾಪ್ರಭುತ್ವ ಇದ್ರು, ಕಾನೂನು ಇದ್ರು, ಕೋರ್ಟ್ ಇದ್ರು, ರಾತ್ರಿ ಎಲ್ಲ 500 ಕಿಲೋಮೀಟರ್ ಸುತ್ತಿಸಿದಾರಲ್ಲ, ಫಾರೆಸ್ಟ್ಗೆಲ್ಲ ಕರ್ಕೊಂಡೋಗಿ ಟಾರ್ಚರ್ ಮಾಡಿದ್ದಾರೆ.
ಆ ನೋವನ್ನು ತಮ್ಮ ಹತ್ರ ತುಂಬಾ ಹೇಳ್ಕೊಂಡಿದ್ದಾರೆ ಇದು.
ನನ್ನ ಹತ್ರ ರವಿಯವರು, ನಾನು ಟ್ರ್ಯಾಕ್ ಮಾಡ್ತಾನೆ ಇದ್ದೆ ಕಂಟಿನ್ಯೂಸ್. ನಮಗೆ ಪೊಲೀಸರು ಏನ್ ಹೇಳಿದ್ರು, ಸರ್ ನಮ್ಗೆ ಗೌರವ ಇದೆ, ನಾವು ಪೊಲೀಸ್ ಆಫೀಸರು, ಯಾರ ಮಾತು ಕೇಳಲ್ಲ, ಸೀದಾ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀರಿ ಸರ್, ಅಲ್ಲಿಗೆ ಬಂದ್ಬಿಡಿ ಅಂದ್ರು. ನಾವು ಬೆಂಗಳೂರಿಗೆ ಫೋನ್ ಮಾಡಿ ಎಲ್ಲ ಬೆಂಗಳೂರಲ್ಲಿ ಲಾಯರ್ಸ್ ಎಲ್ಲ ಬರ್ರಪ್ಪ ಅಂತ ಹೇಳಿ ನಾವು ಮಾಡಿದ್ರೆ ಈ ಕಳ್ಳರು ಕದೀಮ್ರು ಮಾತಿಗೆ ತಪ್ಪಿ ಒಂದ್ ರೀತಿ ಟೆರರಿಸ್ಟ್ಗಳಿಗೂ ಇಷ್ಟು ಕೊಡಲ್ಲ, ಅವ್ರಿಗೆಲ್ಲ ಸಿದ್ದರಾಮಯ್ಯ ಬಿರಿಯಾನಿ ತರಿಸ್ಕೊಡ್ತಾರೆ. ನಮ್ಮ ಹಿಂದೂಗಳು ಅಂತ ಹೇಳಿದ್ರೆ ಕಂಡ್ರೆ ಆಗಲ್ಲ ಅವನಿಗೆ. ಆ ರೀತಿ ಟಾರ್ಚರ್ ಅನ್ನ ಕೊಟ್ಟಿರುವಂಥದ್ದು ಕರ್ನಾಟಕದ ಇತಿಹಾಸದಲ್ಲಿ ಯಾವುದೇ MLAಗೆ ಈ ತರ ವಿಧಾನಸಭೆ ಒಳಗಡೆ ಬಂದು ಎತ್ಕೊಂಡು ಹೋಗಿ ಟಾರ್ಚ್ ಕಟ್ಟು ಕೊಟ್ಟಿದ್ದು ಇದು ಕಾಂಗ್ರೆಸ್ ಸರ್ಕಾರಕ್ಕೆ ಕಪ್ಪು ಚುಕ್ಕೆ. ಮುಂದಿನ ದಿನಗಳಲ್ಲಿ ಅವರೇನು ಪರ್ಮನೆಂಟ್ ಅಲ್ಲ, ಅವ್ರು ತಿಳ್ಕೊಂಡಿದ್ದಾರೆ ನಾವು ಪರ್ಮನೆಂಟ್ ಅಂತ. ಇನ್ನೆರಡು ವರ್ಷನೋ ಒಂದು ವರ್ಷನೋ ಗೊತ್ತಿಲ್ಲ, ಹೋದ್ಮೇಲೆ ಸೇಮ್ ನಿಮಗೂ ಅದೇ ರಿಪೀಟ್ ಆಗ್ತೈತೆ. ರೊಟ್ಟಿ ಹೆಂಗ್ ತಿರುವಾಕ್ತಾರೋ ಹಂಗೆ ರೊಟ್ಟಿ ತಿರುವಾಕ್ತಾರೆ, ಜನನೂ ತಿರುವಾಕ್ತೀರಿ. ಹಿಂದೆ.
ಚಿಕ್ಕಮಗಳೂರಿನ ಬಸವನಹಳ್ಳಿಯಲ್ಲಿರುವ ಸಿಟಿ ರವಿ ನಿವಾಸಕ್ಕೆ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಕೂಡ ಭೇಟಿ ನೀಡಿ ರವಿ ಪತ್ನಿ ಪಲ್ಲವಿ ಹಾಗೂ ಪುತ್ರನ ಜೊತೆ ಮಾತುಕತೆ ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ಮೇಲ್ಮನೆ ಸದಸ್ಯನನ್ನ ಭಯೋತ್ಪಾದಕರಂತೆ ಬಂಧಿಸಿ ಇಡೀ ರಾತ್ರಿ ವಿಶ್ರಾಂತಿ ಕೊಡದಿರೋದು ನೋವಿನ ಸಂಗತಿಯಾಗಿದೆ ಅಂತ ಹೇಳಿದ್ದಾರೆ.
ಶಾಸಕರೊಬ್ಬನ ಹಕ್ಕಿಗೆ ಚ್ಯುತಿ ತರುವುದರ ಮೂಲಕ, ಶಾಸಕರ ಮೇಲೆ ದೌರ್ಜನ್ಯ ಮಾಡುವುದರ ಮೂಲಕ ಒಂದು ಕೆಟ್ಟ ಸಂಪ್ರದಾಯಕ್ಕೆ ಕರ್ನಾಟಕ ಇವತ್ತು ಕೈ ಇಟ್ಟಿರುವುದನ್ನು ನಮ್ಗೆ ನೋಡ್ಲಿಕ್ಕೆ ಅವಕಾಶಗಳಾಯಿತು. ನಾನು ಸಿದ್ದರಾಮಯ್ಯನವರಿಗೆ ಆಗ್ರಹ ಪಡಿಸ್ತೇನೆ, ನೀವು ವಿರೋಧ ಪಕ್ಷ ನಾಯಕರಾಗಿ ಕೆಲಸ ಮಾಡಿದವರು, ಪ್ರಜಾಪ್ರಭುತ್ವದ ಮೌಲ್ಯಗಳ ಬಗ್ಗೆ ಭಾಷಣ ಮಾಡೋರು, ಬೇಷರತ್ತಾಗಿ ಸರ್ಕಾರ ಕ್ಷಮೆ ಕೇಳಬೇಕು ಅನ್ನುವಂಥ ಆಗ್ರಹವನ್ನು ಮಾಡಿ ಶಾಸಕರ ಹಕ್ಕುಚ್ಯುತಿ ಏನೇನಾಗಿದೆ ಅವರೆಲ್ಲರ ಮೇಲೆ, ಇದಕ್ಕೆ ಯಾರ್ಯಾರು ಕಾರಣರಾಗಿದ್ದಾರೆ ಅವರೆಲ್ಲರ ಮೇಲೂ ಕೂಡ ಕ್ರಮ ಕೈಗೊಳ್ಳಲಿಕ್ಕೆ ರಾಜಕೀಯ ಪಕ್ಷವಾಗಿ ನಾವು ಒತ್ತಾಯ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಇದರ ಫಲವನ್ನು ಉಣ್ಣುತ್ತೆ ಅಂತ ನಮಗನ್ಸುತ್ತೆ. ಶಾಸಕರು.
ಸಿಟಿ ರವಿಗೆ ಹೈಕೋರ್ಟ್ ರಿಲೀಫ್ ಕೊಟ್ಟಿರುವ ಬೆನ್ನಿಗೆ ಸುದ್ದಿ ತಿಳಿದ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದ್ರು. ಚಿಕ್ಕಮಗಳೂರಲ್ಲಿ ಸಂಭ್ರಮಾಚರಣೆಯಲ್ಲಿ ಸಿಟಿ ರವಿ ಪುತ್ರ ಕೂಡ ಭಾಗಿಯಾಗಿದ್ದು ಕಾರ್ಯಕರ್ತರೊಂದಿಗೆ ಸೇರಿ ಕುಣಿದು ಕುಪ್ಪಳಿಸಿದ್ದಾರೆ. ಶಂಕರ ಮಠದ ಮುಂದೆ ಕರ್ಪೂರ ಹಚ್ಚಿ ಡ್ಯಾನ್ಸ್ ಮಾಡಿದ್ದಾರೆ. ಸಿಟಿ ರವಿ ರಿಲೀಸ್ ಬಗ್ಗೆ ಪುತ್ರ ಸೂರ್ಯ ಖುಷಿ ವ್ಯಕ್ತಪಡಿಸಿದ್ದಾರೆ. ಕಾರ್ಯಕರ್ತರು ಮೊನ್ನೆಯಿಂದಲೂ ಕೂಡ ಜೊತೆಗಿದ್ದಾರೆ. ತಂದೆ ಬಿಡುಗಡೆಯಾದ ಸುದ್ದಿ ಕೇಳಿ ಸಂತೋಷವಾಗಿದೆ. ಬಂಧನವಾಗಿದ್ದ ಬಗ್ಗೆಯೂ ನಮಗೆ ಪೊಲೀಸರು ಏನು ಮಾಹಿತಿ ನೀಡಿಲ್ಲ, ನ್ಯೂಸ್ ನೋಡಿಯೇ ಗೊತ್ತಾಗಿರೋದು ಅಂತ ಸಿಟಿ ರವಿ ಪುತ್ರ ಹೇಳಿದ್ದಾರೆ.
ತುಂಬ ಖುಷಿ ಆಯಿತು ಕೋರ್ಟ್ ಆರ್ಡರ್ ಬಂದು. ನಮಗೆ ಗೊತ್ತಿತ್ತು ಸತ್ಯ ಹೊರಗಡೆ ಬಂದಿದೆ, ನ್ಯಾಯ ಕೊಡಿಸಿದ್ರು ನಮಗೆ. ಸೊ ಸತ್ಯಮೇವ ಜಯತೆ ಅಷ್ಟೇ ಹೇಳ್ತೀನಿ. ಹುಟ್ಟಿದಾಗಿಂದ ನೋಡಿದ್ದೀನಿ, ಜನನೂ ನೋಡಿದ್ದಾರೆ. ಅವ್ರ ಜೊತೆ ಸುಮಾರು ಜನ ಅಕ್ಕಪಕ್ಕದಲ್ಲಿದ್ದು ಎಲ್ಲರಿಗೂ ಗೊತ್ತು. ಎಲ್ಲರನ್ನೂ ಅವರು ತುಂಬ ಮರ್ಯಾದೆ ಮತ್ತು ಮರ್ಯಾದೆ ಕೊಟ್ಟು ಮಾತಾಡ್ತಾರೆ. ಚಿಕ್ಕವರು ದೊಡ್ಡವರು, ಗಂಡಸರು ಹೆಂಗಸರು ಆ ಥರ ನೋಡಲ್ಲ, ಎಲ್ಲರಿಗೂ ಒಂದೇ ಸಮ ಮರ್ಯಾದೆ ಕೊಟ್ಟು ಮಾತಾಡ್ತಾರೆ. ಸೊ ಈ ಥರ ಇವಾಗ ಕೋರ್ಟ್ ಆರ್ಡರ್, ಕೋರ್ಟ್ ಹೇಳಿದ್ ನಮಗೆ ತುಂಬ ಖುಷಿ. ಸತ್ಯಮೇವ ಜಯತೆ.
ಸಿಟಿ ರವಿ ವಿವಾದದ ಬಗ್ಗೆ ಪತ್ನಿ ಪಲ್ಲವಿ ಹೆಣ್ಣು ಮಕ್ಕಳ ಬಗ್ಗೆ ಅವರು ಆ ರೀತಿ ಮಾತಾಡಲ್ಲ ಅಂತ ಪ್ರತಿಕ್ರಿಯೆ ನೀಡಿದ್ದಾರೆ. ಅವರು ಸಂಪರ್ಕಕ್ಕೆ ಸಿಗದಿದ್ದಾಗ ಆತಂಕ ಆಗಿತ್ತು. ಲೈವ್ ಲೊಕೇಶನ್ ನೋಡಿದಾಗ ಬೇರೆ ಬೇರೆ ಸ್ಥಳ ತೋರಿಸಿತ್ತು. ಆರ್ ಅಶೋಕ್, ವಿಜೇಂದ್ರ ಧೈರ್ಯ ತುಂಬಿದ್ರು. ಈಗ ನೆಮ್ಮದಿಯಾಗಿದೆ. ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದಕ್ಕೆ ಹೇಳಿದ್ದೇನೆ ಅಂತ ಹೇಳಿದ್ರು.
ನಾಳೆ ಬಿಡಿ. ನನಗೆ ಅಶೋಕಣ್ಣನೂ ಮಾತಾಡಿದ್ರು, ರಾಜ್ಯಾಧ್ಯಕ್ಷರು ಮಾತಾಡಿದ್ರು ನನ್ನ ಜೊತೆ. ಆವಾಗ ಸ್ವಲ್ಪ ಸಮಾಧಾನ ಆಯಿತು. ಅವರು IB ಹತ್ರ ಇದ್ದೀವಮ್ಮ, ನಮಗೆ ಇಲ್ಲೇ ಇದು ಮಾಡ್ತಾ ಇದು ಆರ್ಡರ್ ಕಾಪಿ ಸಿಕ್ತು ಅಂತ ಅವ್ರು ಹೇಳಿದ್ರು. ಆವಾಗ ನಮ್ಗೆ ಸಮಾಧಾನ ಆಯ್ತು ಸ್ವಲ್ಪ.
ಅಂದ್ರೆ ನಾಳೆ ಚಿಕ್ಕಮಗಳೂರಿಗೆ ಬರ್ತಾರ, ಬೆಂಗಳೂರಿಗೆ ಹೋಗ್ತಾರ, ಮತ್ತೆ ಏನ್ ಬೇರೆ ಏನಾದ್ರು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರ, ಅದ್ರ ಬಗ್ಗೆ ಏನಾದ್ರು ಮಾತನಾಡಿದ್ರ?
ಇಲ್ಲ, ನಾನು ನಾಳೆ ಬರ್ತೀನಿ ಚಿಕ್ಕಮಂಗ್ಳೂರ್ಗೆ ಅಂತ ಅಂದ್ರು ಅಷ್ಟು.
ಓಕೆ, ಮಂಡ್ಯಗೆ ಏನೋ ಹೋಗ್ತೀನಿ ಅಂತ ತಾವು?
ಅದು ಏನೋ ಗೊತ್ತಿಲ್ಲ, ಮಂಡ್ಯ ಕಾರ್ಯಕ್ರಮ ಇದೆ ಅಂತ ಹೇಳಿದ್ರು. ಹೋಗ್ತೀನಿ ಇದು ಅಂತ ನಂಗೇನು ಇನ್ಫಾರ್ಮೇಷನ್, ಮಂಡ್ಯದಲ್ಲಿ ಕಾರ್ಯಕ್ರಮ ಇದೆ ನೋಡ್ಬೇಕು ನಾನು ಹೋಗ್ತೀನೋ ಏನೋ ಅಂತ. ಅದಕ್ಕೆ ಅವಾಗ ನಾವು ಹೇಳಿದ್ವಿ, ತಲೆಗೆ ಪೆಟ್ಟಾಗಿದೆ, ಸ್ವಲ್ಪ ಸ್ಟ್ರೈನ್ ಆಗಿದೆ, ನಿಮಗೆ ರೆಸ್ಟ್ ಮಾಡಿ ಅಂತ ನಾವು.
ಅಧಿವೇಶನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಸಿ.ಟಿ ರವಿ ಅಶ್ಲೀಲ ಪದ ಬಳಸಿದ್ದ ಸಂಬಂಧ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆನ್ನಿಗೆ ಶಾಮನೂರು ಶಿವಶಂಕರಪ್ಪ ಕೂಡ ನಿಂತಿದ್ದಾರೆ. ಈ ಘಟನೆಯನ್ನ ಅಖಿಲ ಭಾರತ ವೀರಶೈವ ಮಹಾಸಭಾ ತೀವ್ರವಾಗಿ ಖಂಡಿಸುತ್ತೆ ಎನ್ನುತ್ತಾ ಸಿ.ಟಿ ರವಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯ ಮಾಡಿದ್ದಾರೆ. ಆದ್ಯ ಮುಂದೆ ಒಕ್ಕಲಿಗ ಸಮುದಾಯದ ಕ್ರಮ ಏನು ಅನ್ನೋದು ಕುತೂಹಲವಾಗಿದೆ. ಇತ್ತ ಚಿತ್ರದುರ್ಗದಲ್ಲೂ ಕೂಡ ಎಸ್ಡಿಪಿಐ ಕಾರ್ಯಕರ್ತರು ಅಮಿತ್ ಶಾ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ಚಿತ್ರದುರ್ಗ ನಗರದ ಪ್ರವಾಸಿ ಮಂದಿರದ ಡಿಸಿ ಕಚೇರಿಯವರೆಗೆ ಪ್ರತಿಭಟನೆ ನಡೆಸಿ ಅಮಿತ್ ಶಾ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಂಬೇಡ್ಕರ್ ವಿಚಾರವಾಗಿ ಅಮಿತ್ ಶಾ ಕ್ಷಮೆ ಕೇಳಬೇಕು, ಇಲ್ಲವಾದರೆ ಕೇಂದ್ರ ಸಚಿವ ಸಂಪುಟದಿಂದ ಅಮಿತ್ ಶಾರನ್ನ ಹೊರಹಾಕುವಂತೆ ಎಸ್ಡಿಪಿಐ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ. ಪರಿಷತ್ನಲ್ಲಿ ಅಶ್ಲೀಲ ಪದ ಬಳಕೆಯಿಂದಾಗಿ ಅರೆಸ್ಟ್ ಆಗಿದ್ದ ಸಿಟಿ ರವಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಹೈಕೋರ್ಟ್ನಲ್ಲಿ ತಮ್ಮ ವಿರುದ್ಧದ ಕೇಸ್ ರದ್ದತಿಗೆ ಸಲ್ಲಿಕೆ ಆಗಿದ್ದ ಅರ್ಜಿ ವಜಾಗೆ ಮನವಿ ಮಾಡಲಾಗಿತ್ತು. ಈ ವಿಚಾರದಲ್ಲಿ ಸಿಟಿ ರವಿಗೆ ಬಿಗ್ ರಿಲೀಫ್ ನೀಡಿದ ಕೋರ್ಟ್ ಅವರು ಎಲ್ಲಿದ್ದಾರೋ ಅಲ್ಲಿಂದ ರಿಲೀಸ್ ಮಾಡಬೇಕು ಅಂತ ಆದೇಶ ನೀಡಿತು. ಇದರಿಂದಾಗಿ ಬೆಳಗಾವಿಯಿಂದ ಬೆಂಗಳೂರಿಗೆ ಬರುವ ಮಾರ್ಗದಲ್ಲಿ ಚಿತ್ರದುರ್ಗದ ಹಿರಿಯೂರಿನ ಐಮಂಗಲ ಟೋಲ್ ಬಳಿ ಬಿಜೆಪಿ ಕಾರ್ಯಕರ್ತರು ಜಮಾಯಿಸಿ ಜೈಕಾರ ಕೂಗಿ ಹಾರ ಹಾಕಿದ್ರು. ಈ ವೇಳೆ ಕಾರ್ನಲ್ಲಿಯೇ ನಿಂತು ಕಾರ್ಯಕರ್ತರಿಗೆ ಸಿ.ಟಿ ರವಿ ಧನ್ಯವಾದ ಹೇಳಿದ್ರು.
ಹೃದಯಪೂರ್ವಕವಾಗಿರೋ ಧನ್ಯವಾದಗಳು. ನೀವೆಲ್ಲ ಅಖಂಡವಾಗಿರೋ ಪ್ರೀತಿ ತೋರಿಸಿದ್ರಿ. ನಿಮ್ಮ ಪ್ರೀತಿಗೆ, ನಿಮ್ಮ ಕಷ್ಟ ಕಾಲಕ್ಕೆ ನಿಮ್ಮ ಜೊತೆಗಿದ್ದು ಋಣ ತೀರಿಸ್ತೀನಿ. ಹೃದಯಪೂರ್ವಕವಾಗಿರೋ ಧನ್ಯವಾದಗಳು. ನೀವೆಲ್ಲ ಅಖಂಡವಾಗಿರೋ ಪ್ರೀತಿ ತೋರಿಸಿದ್ರಿ. ನಿಮ್ಮ ಪ್ರೀತಿಗೆ, ನಿಮ್ಮ ಕಷ್ಟ ಕಾಲಕ್ಕೆ ನಿಮ್ಮ ಜೊತೆಗಿದ್ದು ಋಣ ತೀರಿಸ್ತೀನಿ.
ಸಿ.ಟಿ ರವಿ ಬಂಧನ ವಿಚಾರವಾಗಿ ಪೊಲೀಸರ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ನನ್ನನ್ನ ವಿರೋಧ ಪಕ್ಷದ ನಾಯಕ ಅಂತಾನೂ ನೋಡಿಲ್ಲ, ನನ್ನ ಬಟ್ಟೆ ಕೂಡ ಹರಿದಿದ್ದಾರೆ. ಪೊಲೀಸರು ತೀರಾ ಅಮಾನುಷವಾಗಿ ವರ್ತನೆ ಮಾಡಿದ್ದಾರೆ, ಜನಪ್ರತಿನಿಧಿ ಮೇಲೆಯೇ ಗೂಂಡಾಗಳಂತೆ ವರ್ತನೆ ಮಾಡಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ರು. ಹಿಂದೆ ಲಾಲೂ ಪ್ರಸಾದ್ ವಂಶಾವಳಿ ಹಾಗೆ ಬಿಹಾರ ಮಾದರಿಯಲ್ಲಿ ಗೂಂಡಾಗಿರಿ ಮಾಡಿದ್ದಾರೆ. ಇದು ಕಾಂಗ್ರೆಸ್ ಸರ್ಕಾರಕ್ಕೆ ಕಪ್ಪು ಚುಕ್ಕೆ. ಇನ್ನೆರಡು ವರ್ಷದಲ್ಲಿ ಸರ್ಕಾರ ಬದಲಾಗುತ್ತೆ, ಆಗ ರೊಟ್ಟಿ ತಿರುವಿ ಹಾಕಿದ ಹಾಗೆ ಅವರಿಗೆ ರಿಪೀಟ್ ಆಗುತ್ತೆ, ನೋಡ್ತಾ ಇರಿ ಅಂತ ಕಾಂಗ್ರೆಸ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಹಿಂದೆ ಲಾಲೂ ಪ್ರಸಾದ್ ಅಂತ ಒಬ್ರು ಇದು ಕದೀಮರಿದ್ರು. ಆ